ಇಷ್ಟು ದಿನ ಉತ್ತರ ಭಾರತದಲ್ಲಿ ಶವ ಸಾಗಿಸಲು ವಾಹನ ಸೌಲಭ್ಯ ದೊರೆಯದೆ ಅಥವಾ ಬಡತನದಿಂದಲೂ ಶವಗಳನ್ನು ಹೆಗಲ ಮೇಲೆ ಹೊತ್ತು ಸಾಗಿದ ಮನ ಕಲಕುವ ಸುದ್ದಿಗಳನ್ನು ಜಾಲತಾಣದಲ್ಲಿ ನೋಡಿದ್ದೇವೆ. ಆದರೆ ಇದೀಗ ತುಮಕೂರು ಜಿಲ್ಲೆಯಲ್ಲಿಯೇ ಇಂತಹದೊಂದು ಘಟನೆ ನಡೆದಿದ್ದು, ರಾಜ್ಯದ ಅಭಿವೃದ್ಧಿ ಜಿಲ್ಲೆ ಎನಿಸಿಕೊಂಡಿರುವ ತುಮಕೂರು ಜಿಲ್ಲೆಯಲ್ಲಿಯೇ ಶವ ಸಾಗಿಸಲು ಆಂಬ್ಯುಲೆನ್ಸ್ ಅಥವಾ ವಾಹನ ಸಿಗದೆ ಬೈಕಿನಲ್ಲಿ ಮಕ್ಕಳು ತಂದೆಯ ಶವವನ್ನು ಸಾಗಿಸಿದ್ದಾರೆ. ವೈಎನ್ ಹೊಸಕೋಟೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸೆಪ್ಟೆಂಬರ್ 18ರ ಬುಧವಾರ ಮಧ್ಯಾಹ್ನ ನಡೆದಿದೆ. ಪಾವಗಡ ತಾಲೂಕಿನ ದಳವಾಯಿಹಳ್ಳಿ ಗ್ರಾಮದ ಹೊನ್ನೂರಪ್ಪ 80 ವರ್ಷದ ಎಂಬುವರು ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದರಿಂದ ವೈಎನ್ ಹೊಸಕೋಟೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ದಾಖಲಿಸಲಾಗಿತ್ತು. ಚಿಕಿತ್ಸೆ ಫಲಿಸದೆ ಹೊನ್ನೂರಪ್ಪ ಮೃತಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಸಿಗದ ಕಾರಣ ತಮ್ಮ ಬೈಕ್ನಲ್ಲಿಯೇ ಶವವನ್ನು ಊರಿಗೆ ತೆಗೆದುಕೊಂಡು ಹೋಗಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ ಇಂತಹದೊಂದು ಘಟನೆ ನಡೆದಿರುವುದು ತುಂಬಾ ನೋವಿನ ಸಂಗತಿ ಎನ್ನಲಾಗುತ್ತಿದ್ದು, ಶವ ಸಾಗಿಸಲು ಆಂಬ್ಯುಲೆನ್ಸ್ ಸಿಗದಂತಹ ಪರಿಸ್ಥಿತಿ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನಲ್ಲಿ ಇದೆಯೇ? ಮಾನವೀಯ ನೆಲೆಯಿಂದಾದರೂ ಮನುಷ್ಯ ಮೃತಪಟ್ಟಾಗಲಾದರೂ ಗೌರವ ಸಿಗದಂತಹ ಪರಿಸ್ಥಿತಿ ತುಮಕೂರು ಜಿಲ್ಲೆಗೆ ಬಂದಿದೆಯೇ? ಪ್ರತಿನಿಧಿಗಳು ಇದಕ್ಕೆ ಉತ್ತರ ಏನು ನೀಡಬಲ್ಲರು? ಅವರ ಬಳಿ ಹಣ ಇರಲಿಲ್ಲ, ಅವರು ಕೇಳಲಿಲ್ಲ, ಆರೋಗ್ಯ ಇಲಾಖೆಯ ತಪ್ಪಿಲ್ಲ ಎಂದಷ್ಟೇ ಹೇಳಬಲ್ಲರು. ಜನಪ್ರತಿನಿಧಿಗಳು ಸತ್ತಾಗ ಅಬ್ಬಬ್ಬ ಅವರಿಗೆ ಅಂಬಾರಿಯಂತಹ ವಾಹನ, ಹೂವಿನ ತೋರಣದೊಂದಿಗೆ ಅಂತ್ಯ ಸಂಸ್ಕಾರ ಮಾಡಲಾಗುತ್ತದೆ. ಬಡವರಿಗೆ ಕನಿಷ್ಠ ವಾಹನ ಸೌಲಭ್ಯ ದೊರೆಯದೇ ಇರುವುದು ದುರದೃಷ್ಟವೇ ಸರಿ. ತಿಮ್ಮಯ್ಯ, ENEWS TV, Tumakuru.